ತಾಯಿ ಮಗಳು ಗೆಳತಿ ಒಬ್ಬರು ಹೋಗಿದ್ರು. ನಮ್ಮ ಮನೆಯವರ ಫ್ರೆಂಡ್ ಒಬ್ರು ಹೋಗಿದ್ರು, ಗೋಕಾಕ ವಿದ್ಯಾ ಸಾಬಳೆ ಅಂತ ಹೇಳಿ. ಎಲ್ಲ ಕೂಡಿ ಈ ರೀತಿ ನೀನು ರಾತ್ರಿ ಸಹಿತ ಫೋನ್ ಮಾಡಿದ್ರು ಅವರು. ತಾಯಿ ಮಗಳು ಇಬ್ರು ಮಾತಾಡ್ಯಾರ ವಾಟ್ಸಪ್ನಾಗ. ಎಲ್ಲ ಈ ರೀತಿ ಸಮಸ್ಯೆ ಹಾಕೋದ ಸರ್. ಇವಾಗ
ಸರ್, ಯಾವಾಗ ಹೋಗಿದ್ರು?
26 ಜನವರಿ ಸರ್, 26 ಜನವರಿ ಸುಮಾರು ಮಧ್ಯಾಹ್ನ 1 ಗಂಟೆಗೆ ಹೋಗಿದ್ರು. ಇವಾಗ ನೋಡಿದ್ರೆ ಈ ರೀತಿ ಬೆಳಗ್ಗೆಯಿಂದ ಪ್ರಯತ್ನ ಮಾಡಲಿಲ್ಲ ಸರ್. ದವಾಖಾನೆ ಯಾವ್ದು ಟ್ರೇಸ್ ಔಟ್ ಮಾಡ್ರಿ, ಟ್ರೇಸ್ ಔಟ್ ಮಾಡ್ರಿ, ಯಾರು ಒಬ್ಬರು ಮಾಹಿತಿ ಕೊಡಲಿಲ್ಲ ಸರ್.
ಈಗ ನಿಮಗೆ ಹೆಂಗ್ ವಿಷಯ ಗೊತ್ತ?
ಈಗ ನ್ಯೂಸ್ ಮ್ಯಾಗ ಗೊತ್ತಾಯ್ತು ಸರ್, ಇದು TV news ಮ್ಯಾಗ. ಅದ್ರದ ಒಬ್ಬರು ಚಿದಂಬರ ಪಾಟೀಲ್ ಅಂತ ಒಬ್ರು ಅವ್ರ ಜೊತೆ ಮುಖಂಡ ಹೋಗ್ಯಾರ, ಅವ್ರ ಜೊತೆ ಕಾಂಟ್ಯಾಕ್ಟ್ ಮಾಡಿದೆ. ಇವರು ಇಬ್ಬರು ನೋ ಮೋರ್ ಅಂತ ಅವ್ರು ವಿಷಯ ಹೇಳಿದ ನಂತರ ಆಮೇಲೆ ಇಲ್ಲಿ ಸುದ್ದಿ ಬಂತು ಸರ್ TV ಒಳಗೆ.
ನೀವು ಲಾಸ್ಟ್ ಅವ್ರ ಜೊತೆ ಯಾವಾಗ ಮಾತಾಡಿದ್ರಿ?
ನಿನ್ನೆ ರಾತ್ರಿ ಸುಮಾರು 10 ಗಂಟೆ ಮಾತಾಡಿದೆ ಸರ್.
ಹಾ, ಏನಂದ್?
ಅವಾಗ ಇಬ್ಬರು ಆರಾಮಿದ್ರು.
ಹಾ,
ಚಳಿ ಅದ ಇದದ ಆದಾಗ್ಯೂ ಆರಾಮಿದೆ, ಸ್ವಲ್ಪ ಇದು ಗದ್ದಲಾಗ್ಯದ, ಸಾವಕಾಶ ಹೋಗ್ತೇವೆ ಅಂತ ಹೇಳಿದ್ರು. ಆದಾಗ್ಯೂ ಈ ರೀತಿ ನೋಡಿದ್ರೆ ಈ ರೀತಿ ಹಾಕೋದ ಸರ್ ಬೆಳಿಗ್ಗೆ.
ಈಗ ಬೆಳಗ್ಗೆಯಿಂದ ನಿಮ್ ಸಂಪರ್ಕ ಬಂದಿರ್ಲಿಲ್ಲ?
ಇಲ್ಲ ಸರ್, ಒಟ್ಟು ಸಂಪರ್ಕ ಬಂದಿಲ್ಲ.
ಹ್ಮ್
ಇವರು ಮಗಳ ಫ್ರೆಂಡ್ ಸಂಪರ್ಕ ಬಂದಿದ್ರು, ನಮ್ಮ ಮನೆಯವರು ಫ್ರೆಂಡ್ ಒಬ್ರು ಇದ್ದಾರೆ ವಿದ್ಯಾ ಸಾಬಡೆ ಅಂತ, ಅವ್ರು ಸಂಪರ್ಕ ಬಂದಿದ್ರು.
ಹ್ಮ್
ಅವರ ವಿಷಯ ಹೇಳಿದ್ರು ಹಿಂಗಾಗ್ಯದ ಅಂತ ಹೇಳಿ.
ಹಾ
ಆಮೇಲೆ ಆ ಪೂರ್ತಿ ವಿಷಯ ಗೊತ್ತಾಗಿದ್ದಿಲ್ಲ. ನಾನು ಮತ್ತೆ ಇವ್ರಿಗೆ ಚಿದಂಬರ ಪಾಟೀಲ್ ಅವರಿಗೆ ಫೋನ್ ಮಾಡಿ, ಅಲ್ಲಿ ಮುಖಂಡರು ಇದ್ದಾರೆ ಅವ್ರಿಗೆ ಫೋನ್ ಮಾಡಿದ್ದೆ. ಇಲ್ಲ, ನಮಗೂ ಅಲ್ಲಿದ್ದು ವಿಷಯ ಗೊತ್ತಾಗುತ್ತಲ್ಲ, ತುಂಬ ಗದ್ದಲ ಇದೆ, ದವಾಖಾನೆಗೆ ಸಹಿತ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಯಾವ ದವಾಖಾನೆಗೆ ಎಲ್ಲಿ ಅಡ್ಮಿಟ್ ಮಾಡ್ಯಾರ ಇದೇ ವಿಷಯ ನಮಗೆ ಗೊತ್ತಿಲ್ಲ. ಆದಾಗಿ ನಾವು ಪ್ರಯತ್ನ ಮಾಡಿದ್ದೀವಿ, ನೋಡಿ ವಿಷಯ ತಿಳಿಸ್ತೇನೆ ಅಂತ ಹೇಳಿ ಮಧ್ಯಾಹ್ನ ಬೆಳಗ್ಗೆ 7ರಿಂದ ಮಧ್ಯಾಹ್ನ 3 ತನಕ ಪ್ರಯತ್ನ ಮಾಡಿ ಅವರು ಇನ್ನೂ ಸಂಪರ್ಕ ಸಿಗಲಿಲ್ಲ ಸರ್. ಕಡೆಗೆ 3 ಈಗ ಮನೆಗೆ ಬಂದ ಕೂಡಲೇ ಮತ್ತೊಮ್ಮೆ ಫೋನ್ ಮಾಡಿದೆ. ಆವಾಗ ಚಿದಂಬರ ಅಂದರು, ಇಲ್ಲ ಇಬ್ಬರು ಉಳ್ದಿಲ್ಲ, ಇಬ್ಬರು ಹೋಗ್ಬಿಟ್ರು, ಸಾರಿ ಅಂತ.
ಈಗ ಬೆಳಗ್ಗೆ ಇವರು 30 ಮಂದಿ ಹೋಗಿದ್ರಲ್ಲ, ಅದ್ರ ಎಷ್ಟ್ ಮಂದಿ ಗಾಯಗೊಂಡಿದ್ರು ಅದೇನ್ ಮಾಹಿತಿ?
ಆ ವಿಷಯ ಗೊತ್ತಿಲ್ಲ ಸರ್ ನನಗೆ. ಇವರು 4 ಜನ ಬೆಳಗಾವಿ ವಡಗಾಂವದಿಂದ 4 ಜನ ಅಂತ ಏನು ವಿಷಯ ಗೊತ್ತಾಯಿತು ಅಷ್ಟೇ.
ಈಗ ಮೇಘ ಏನ್ ಓದ್ತಿದ್ರು?
ಮೇಘಾ ಡಿಗ್ರಿ ಮುಗ್ದದ ಸರ್. ಈಗ ಡಿಗ್ರಿ ಮುಗ್ದ ಇಲ್ಲ ಪ್ರೈವೇಟ್ ಕೆಲಸ ಮಾಡ್ತಿದ್ರು ಅವರು. ಇಲ್ಲ ಸರ್, ಆಫೀಸಲ್ಲಿ ನೀವು ಈವರೆಗೆ ಯಾವುದು ಮಾಹಿತಿ ಸಿಕ್ಕಿಲ್ಲ ಸರ್.
DC ಅವ್ರು ಏನು ಮಾತಾಡಿದ್ರು?
ಇನ್ನೂ ಅಲ್ಲೇ ಪ್ರಯಾಗ ಒಳಗೆ ಇದ್ದಾರೆ ಸರ್ ಅವರು. ಕನ್ಫರ್ಮ್ ಈ ವಿಷಯ ತಿಳಿಸ್ಯಾರ ಸರ್, ಚಿದಂಬರ ಅವ್ರ ವಿಷಯ ತಿಳಿಸ್ಯಾರ, ನೋ ಮೋರ್ ಅಂತೇಳಿ. ಆಮೇಲೆ ನಮ್ಮ ಮನೆಯವ್ರ ತಮ್ಮನು ಅವನು ಇಲ್ಲ, ಬೆಳಗಿಂದ ನನಗೂ ಶಂಕೆ ಇತ್ತದು, ಬಹುತೇಕ ಇರ್ಲಿಕ್ಕಿಲ್ಲ ಅಂತ ಅವರು ಇದು ಮಾಡಿದರು. DC ಅವರಿಗೆ ಸಂಪರ್ಕ ಮಾಡ್ಬೇಕಂತ ಮಾಡಿದೆ, ಆದರೆ ಸಾಧ್ಯ ಆಗಲಿಲ್ಲ ನನಗೆ ಅದು ಆಫೀಸ್ ಕೆಲಸ ಒಳಗೆ. ಹಿಂಗಾಗಿ ಇಲ್ಲ.
DC ಅವರು ಏನು ಮಾತಾಡಿಲ್ಲ ನಿಮ್ಮ ಜೊತೆ?
ಈಗ ಮನ್ಯಾಗ ಯಾರು ಇದ್ರು ಸರ್?
ನಾವು ಒಬ್ಬನೇ ಇದ್ದೇನೆ ಸರ್ ಇವಾಗ.
ಅಲ್ಲ ಅಲ್ಲ, ಈ ಒಟ್ಟ ಫ್ಯಾಮಿಲಿ
ನಾವು 3 ಜನ ಸರ್, ತಾಯಿ ಮಗಳು ನಾನು.
ಒಬ್ಳೆ ಮಗಳ?
ಒಬ್ಬಳೇ ಮಗಳು. ಒಬ್ಬಾಕಿ ಮಗಳಿದ್ದಾಗ ಲಗ್ನ ಮಾಡಿಕೊಟ್ಟೇನು ಹುಕ್ಕೇರಿಗೆ ಇದ್ದಾರೆ, ಅವರು ಬರ್ಲಿಕ್ಕೆ ಇವಾಗ.
ಹಾಂ, ಯಾರು ಯಾರು ಹೋಗಿದ್ದಾರೆ?
ಅವ್ರ ಗಂಡ ಹೆಂಡ್ತಿ ರೀ, ಮತ್ತು ಅವ್ರದ್ದು ಎಲ್ಲ ಫ್ರೆಂಡ್ಸ್ ಒಂದು 4-5 ಮಂದಿ ರೀ. ಮತ್ತು ಗ್ರೂಪನ್ನ ಹೋಗ್ಯಾರ ರೀ ಅವ್ರು 30 ಮಂದಿ ರೀ.
ಏ ಇವನೇ ಗುರು, ನಿಮ್ಮ ಮಮ್ಮಿ ವಯಸ್ಸಟ್ಟಪ್ಪ?
55, ಸಾರಿ 52, ಆಮೇಲೆ ಮೇಘಾಗ 25.
ಇನ್ನೂ ಇಲ್ಲ. ಅದ ಪತ್ರಿಕೆ ಕೂಡಿ ಬಂದದ ನೋಡಿ. ಮತ್ತೆ ನಮ್ಮ ಗಣಿಗ್ಲದ ಒಂದು ಮೊನ್ನೆ ಪತ್ರಿಕೆ ಕೊಟ್ಟಿದ್ದೆ, ಕೂಡಿ ಬಂದಿತ್ತದು. ಇನ್ನು ಮಾರ್ಚ್ ಒಳಗೆ ನಾವು ಅವರು ಅವಧಿ ಕೊಟ್ಟಿದ್ರು, ಮಾರ್ಚ್ ಒಳಗೆ ಮುಂದೆ ಬರೇನ್ರಿ ಅಂತ ಹೇಳಿ.
ಜ್ಯೋತಿ ಏನಾಗ್ಬೇಕು ನಿಮ್ಗೆ?
ಮಣಿಯವರಾಗ.
ನಿಮ್ಗೆ ಮನೆಯವರು.
ಹೌದು, ಮೇಘಾ ಮಗಳು.
ನೀವೇನು ಹೋಗಿದ್ರಿ?
ಈಗ ನಾವು ಹೋಗಲಿಲ್ಲ. 26 ಕಾರ್ಯಕ್ರಮ ಇತ್ತು, ಹೋಗಲಿಲ್ಲ.
ನೀವು ಹೋಗ್ಲಿಲ್ಲ? ಅವರ ಹೆಣ್ಮಕ್ಳು.
ಹೌದು, ಹೆಣ್ಮಕ್ಳು ಅಷ್ಟು ಕಳಿಸ್ಕೊಟ್ಟೆ. ಆ್ಯಕ್ಚುಲಿ ನಮ್ಮದು ಕಾರ್ಯಕ್ರಮ ಇತ್ತು, ಅಂದ್ರೆ ನಾವು ಇಬ್ಬರಿಗೂ ಮೂರು ಮಂದಿ ಕೂಡ ಹೋಗ್ಬೇಕಂತೇಳಿ. ಅದು 26 ಜನವರಿ ಮತ್ತು ಸುವರ್ಣಸೌಧ ಒಂದು ಮೊನ್ನೆ ನೀರಾವರಿ ಇಲಾಖೆ ಒಂದು ಕಾಯ್ದೆ ತಿದ್ದುಪಡಿ ಇತ್ತು. ಆ ಉದ್ದೇಶಕ್ಕಾಗಿ ಮತ್ತೆ ನಾನು ಹಿಂದೆ ಸರ್. ನೀನು ರಾತ್ರಿ 10 ಗಂಟೆ ತಾಯಿ ಮಗಳು.
ಕೂಡ ಮತ್ತೆ ಯಾರಾದ್ರೂ ಫ್ಯಾಮಿಲಿ ಮೆಂಬರ್ಸ್ ನಿಮ್ಮವರು?
ಮಗಳು ಗೆಳತಿ ಒಬ್ಬಾಕಿದ್ದಾಳೆ, ಭಾರತಿ ಅಂತ ಹೇಳಿ. ಮನೆ ಎದುರಿಗೆ ಒಬ್ಬರು ದಾಬಡ ಇವರು ದಾಬ
ಅವರು ಅದಾರ?
ಅವರು ಇದ್ದಾರೆ, ಟೀಮ್ ಜೊತೆ.
ಎಷ್ಟು ಮಂದಿ ಟೀಮ್ ಹೋಗಿದ್ರು?
ಇವರು ಈ ಮನೆಯಿಂದ 5 ಜನ ಇದ್ರು. ಆಮೇಲೆ ಒಟ್ಟಾರೆ ವಡಗಾಂವದಿಂದ 13 ಜನ ಹೋಗಿದ್ರು. 13 ಜನ ಹೋಗಿದ್ರು.
ಭಾಳ ಗದ್ದಲ ಕೂಡ.
ವ್ಯವಸ್ಥೆ ಚಲೋ ಇತ್ತು ಎಲ್ಲ. ಮಗಳು ಅಂದ್ರೆ ವ್ಯವಸ್ಥೆ ಚಲೋ ಇದೆ, ಎಲ್ಲ ಇದೆ.
ಯಾವ ಹೋಗಿದ್ದಾರೆ?
ಮೊನ್ನೆ ಆಯ್ತವಾರ ಹೋಗ್ಯಾರ ಸಂಡೇ.
ಯಾರು?
ನಮ್ಮ ಇವರೆಲ್ಲ ಟೂರ್ ಕಂಪನಿ ಪೂರಾ 35ರಿಂದ 40 ಜನ ಹೋಗಿದ್ದಾರೆ, ಎರಡು ಗಾಡಿ ಮಾಡ್ಕೊಂಡು. ಅವ್ರು ಹೋಗಿ ಮುಟ್ಲಿಕ್ಕೆ 2 ದಿವಸ ಆಯ್ತು, 2-3 ದಿವಸ.
ನಿಮ್ಮ ಮನೆಯವ್ರಿಗೆ ಯಾರು ಹೋಗಿದ್ದಾರೆ?
ನನ್ನ ಮನೆ ನನ್ನ ಹೆಂಡತಿ ಮಹಾದೇವಿ ಅಂತ.
ಏನು ಹೆಸರು?
ಮಾದೇವಿ.
ಮಹಾದೇವಿ ಬಾವನೂರು. ಅಂದ್ರೆ ನಿನ್ನೆ ಬೆಳಗ್ಗೆ ಹೋಗಿ ಮುಟ್ಟಿದ್ದಾರೆ ಅವರು.
ಫೋಟೋ ಐತಿ.
ನದಿಗೆ ಹೋಗಿದ್ದಾರೆ ಸ್ನಾನಕ್ಕೆ. ಇದು ಗರ್ದಿ ಆಯ್ತಲ್ಲ, ಕಾಲು ತುಳಿತ, ಅದು ಕಾಲು ತುಳಿದು ಸಿಕ್ಕೊಂಬಿಟ್ಟಾರ ಅವ್ರು. ಎಲ್ಲ. ನಮ್ಗೇನು ನಾವು 35 ಜನ ಹೋಗ್ಯಾರಲ್ಲ, ಯಾರು
ಇದು ಮಾದೇವಿ, ಇದು ಮಾದೇವಿ.
ಅದಾದ್ಮೇಲೆ ಮತ್ತೆ ಹೊಳ್ಳಿ ಸಿಕ್ಕಿಲ್ಲ ಅವ್ರು. ಇವತ್ತು ಇನ್ನೂರಿಗೆ ಹುಡುಕ್ತಾ ಇದ್ದಾರೆ, ಸಿಕ್ಕಿಲ್ಲ.
ಈಗ ಡೆತ್ ಆಗಿದೆ ಕನ್ಫರ್ಮ್ ಆಗಿದೆ ಅಂತ.
ಕನ್ಫರ್ಮ್ ಆಗಿದೆ.
ಅವ್ರ ಮಗ
ಅದು ನಮ್ಮ ಹೆಂಡತಿ ಡೆತ್ ಆಗಿದೆ ನೋಡಿ, ನಿನ್ನೆ ರಾತ್ರಿನೇ ಆಗಿದೆ.
ನಿಮಗೆ ಯಾರು ಹೇಳಿದ್ರು? ಮಗ ಹೇಳಿದ?
ಮಗ ಹೇಳಿದ.
ಪ್ರದೀಪನ ಹೇಳಿದ ಮಗ.
ನನ್ನ ಹೆಸರು ಹನುಮಂತ.
ಈ ಅಮಾವಾಸ್ಯೆ ಅಂತ ಹೇಳಿ ಭಾಳ ಗದ್ದಲ ಆಗಿಬಿಡ್ತು.
ಹೋಗ್ಬೇಡ ಅಂತ ಹೇಳಿ ಹಠ ಮಾಡಿದೆ. ಹಠ ಮಗಳ ಹಠ ಮಾಡ್ಕೊಂಡು ಹೋದಳು. ಈಗ ನಾನು ಲಗ್ನ ಆದ ನಂತರ ನಾನು ಹೋಗ್ಲಿಕ್ಕೆ ಆಗ್ತದೆ ಗೊತ್ತಿಲ್ಲ, ಈ ಕೊನೆ ಅವಕಾಶ ನಾನು ಹೋಗ್ಬಾರ್ದಂತೆ. ಅದಲ್ದ 150 ವರ್ಷ ನಂತರ ಬರ್ಲಿ ಬರ್ತದೆ, ನಾನು ಹೋಗೇ ಬರ್ತೇನೆ ಅಂತ ಹೇಳಿ ಅವ್ರ ಹಠಕ್ಕೆ ಮನೆ ಬಿದ್ದ ಮತ್ತೆ ಕಳಿಸ್ಕೊಡೋ ಪರಿಸ್ಥಿತಿ.
ಮಗಳು ಒಬ್ಬಕಿಲ್ಲ?
ಎರಡು ಮಗಳು ಸರ್.
ಇಬ್ರು ಮಗಳು.
ಒಬ್ಬಾಕೆ ಇವ್ರು ಕೊಟ್ಟೇನೆ, ದೊಡ್ಡಾಕೆನೆ.
ನಿಮ್ಮ ನನ್ನ ತಮ್ಮನ ಸೊಸೆ. ತಮ್ಮ ಸೊಸೆ.
DC Saheb ಜೊತೆ ಮಾತಾಡಿದ್ದೇನೆ. ಒಂದು ಸ್ಪೆಷಲ್ DC Harshal ಸಾಹೇಬ್ರು ಅವ್ರಿಗೆ ಮತ್ತೊಂದು ಸೀನಿಯರ್ ಪೊಲೀಸ್ ಆಫೀಸರ್ಗೆ ಅಲ್ಲಿ ಕಳಿಸ್ಕೊಡ್ತಾ ಇದ್ದೇವೆ ಪ್ರಯಾಗ್ರಾಜ್ಗೆ. ಅದು ಬಾಡಿ ಅಲ್ಲಿಂದ ತಗೊಂಡು ಬರಲಿಕ್ಕೆ ಅವ್ರು ಮಾಡಿಕೊಡ್ತಾರೆ. ಅದು ಮಾಡ್ಕೊಡ್ತೇವೆ ಅದು. ಮತ್ತು ಮುಂದೆ ಏನಿದೆ ನಾವು ಫಾಲೋ ಅಪ್ ಮಾಡ್ತೀನಿ ನಾನು. ಮಾಡ್ತೀನಿ ನಾನು.
ಸರ್, ಟೋಟಲ್ ಎಷ್ಟಾಗಿದೆ ಸರ್ ಬೆಳಗಾವಿನಲ್ಲಿ?
ಎರಡು ಕನ್ಫರ್ಮ್ ಆಗಿದೆ. ಅದು ವಡ್ಗಾಂವ್ದು ಇನ್ನೂ ಕನ್ಫರ್ಮ್ ಆಗಲಿಲ್ಲ.
ಇನ್ನೆರಡು
ಇಲ್ಲಿಂದ ಎರಡು ಕನ್ಫರ್ಮ್ ಆಗಿದೆ.
ತಾಯಿ ಮತ್ತು ಮಗಳು ಇನ್ನಿಬ್ಬರು.
ನಾವು ಶಿವಾಜಿನಗರ ಒಬ್ಬರ ಶೆಟ್ಟಿಗೆ.
ಶೆಟ್ಟಿಗಲ್ಲಿ.
ನಮ್ಮದು ಶಿವಾಜಿನಗರ.
ಸೆಟ್ಟಿಗೆ ಶಿವ ಕನ್ಫರ್ಮ್ ಆಗಿದೆ ಅದು. ಇನ್ನು ಎರಡು ಕನ್ಫರ್ಮ್ ಆಗಲಿಲ್ಲ. ಅದು DC ಸಾಹೇಬರು ಫಾಲೋ ಮಾಡಕತ್ತಾರ.
ತಾವು ಡಿಸ್ಟ್ರಿಕ್ಟ್ ಮಾತಾಡ್ತಾರೆ ಯಾರ ಜೊತೆ ಮಾತಾಡ್ತಾರೆ?
ನಾನು DC Saheb ಜೊತೆ ಮಾತಾಡಿದ್ದೀನಿ.
ಹಾಂ.
ಸರ್.